ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ಶಾವ್ಗಿನ ಹುರ್ಕೊಳ್ಳಿಲ್ದಂಗೆ ಮತ್ತು ತುಪ್ಪನೂ ಯೂಸ್ ಮಾಡಲಿಲ್ದಂಗೆ ಶಾವ್ಗಿ ಮುದ್ದೆ ಮುದ್ದೆಯಾಗಿ ಅಂಟ್ಕೊಲಿಲ್ದ ಹೆಂಗಪ್ಪ ಶಾವ್ಗಿ ಪಾಯಸ ಮಾಡೋದು ಅಂತ ಈ ವಿಡಿಯೋದಾಗ ನೋಡೋಣ್ರಿ. ಅದಕ್ಕೆ ನೀವು ಪೂರ್ತಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಕ್ಕೆ ಹೋಗಬ್ಯಾಡ್ರಿ. ಈ ಥರ ಶಾವ್ಗಿ ಎಲ್ಲಿ ಸಿಗ್ತಾವಂದ್ರೆ ಮಾರ್ಕೆಟ್ ಒಳಗೆ ಸಿಗ್ತಾವ್ರಿ. ಹತ್ತು ರೂಪಾಯ್ಗೆ ಒಂದು ಅಂತ್ರಿ ಇದು ಶಾವ್ಗಿ. ಇಲ್ಲೇ ಮನೆ ಕಡೆ ಬಂದಿದ್ದು ರೀ, ತೊಗೊಂಡಿದ್ದು ರೀ ಮನ್ಯಾಗ. ಬರ್ರಿ ಅದರದ್ದು ಶಾವ್ಗಿ ಪಾಯಸ ಹೆಂಗೆ ಆಕತಿ ಅಂತ ಈ ವಿಡಿಯೋದಾಗ ನೋಡೋಣ. ಹೆಂಗೆ ಮಾಡೋದು ಅಂದ್ರೆ ಇದನ್ನು ಫಸ್ಟಿಗೆ ಒಂದು ಸ್ಟೀಲಿನ ಡಬ್ರಿ ಒಳಗೆ ಅರ್ಧ ಲೀಟ್ರ್ ಹಾಲೊಳಗೆ ಒಂದು ಅದರ ಮುಕ್ಕಾಲು ಪರ್ಸೆಂಟ್ ಹಾಲನ್ನ ಹಾಕ್ಕೊಂಡು ಬಿಸಿ ಮಾಡ್ಕೊರಿ. ಅದರ ನಡುವೆ ಏನಪ್ಪ ಅಂದ್ರೆ ಮೀಶೋದಿಂದ ಒಂದು ಪಾರ್ಸೆಲ್ ಬಂದಿತ್ತು ರೀ, ಹೋಮ್ ಅಪ್ಲಯನ್ಸಸ್. ಅಂದ್ರೆ ಮನೆಗೆ ಒಂದು ಸ್ವಲ್ಪ ಚಾಪ್ ಬೋರ್ಡ್ ಅದು ಸರಿ ಇದ್ದಿದ್ದಿಲ್ಲ ರೀ ಮೊದಲಿಂದ, ಅದಕ್ಕೆ ಹೊಸದಾಗಿ ಆರ್ಡ್ರ್ ಮಾಡಿದ್ರು ಮನ್ಯಾಗ. ನೋಡಿರಿ, ಅದು ಅದೇ ಟೈಮಿಗೆ ಬಂತು, ಅದನ್ನು ರೀ ಓಪನ್ ಮಾಡಿದ್ವಿ. ಒಂದು ಕಡೆ ಈ ಹಾಲು ಕುದ್ದು ಇದು ಆಗಿ ಬಂತ್ರಿ. ಅದಕ್ಕೇನು ಮಾಡ್ಬೇಕಂದ್ರೆ ಬಾದಾಮಿನ ಕಟ್ ಮಾಡ್ಕೊರಿ, ಗೋಡಂಬಿನೂ ಹಾಕೋರಿ, ಆಮೇಲೆ ಏಲಕ್ಕಿ ಪೌಡ್ರು, ಆಮೇಲೆ ಕೊಬ್ಬರಿ, ಒಣ ಕೊಬ್ಬರಿ. ಅದನ್ನೇನು ಹಾಲು ಕುದ್ದ ಮೇಲೆ ಚಂದಾಗ ಹಾಲನ್ನ ಇನ್ನೊಂದು ಅದು ಒಂದೆರಡು ಸರಿ ಕೈಯಾಡಿಸಿ ಅದಕ್ಕೆ ಏಲಕ್ಕಿ ಪೌಡ್ರ್ ಹಾಕಿರಿ, ಆಮೇಲೆ ಸಕ್ಕರೆ ಹಾಕಿರಿ. ಮೊದಲು ಸಕ್ಕರೆ ಹಾಕಿರಿ, ಆಮೇಲೆ ಒಣ ಕೊಬ್ಬರಿ ಹಾಕಿರಿ. ಹಾಕಿ ಲಾಸ್ಟಿಗೆ ನೋಡಿರಿ ಶಾವ್ಗಿನ ಏನು ನಾವು ಹುರ್ಕೊಳ್ಳೋದಿಲ್ಲ, ಏನಿಲ್ಲ, ಫ್ರೈ ಮಾಡೋಂಗಿಲ್ಲ, ಏನಿಲ್ಲ, ಡೈರೆಕ್ಟನ್ನ ಕುದಿಯೋ ಹಾಲಿಗೆ ಹಾಕಿ ಕೈಯಾಡಿಸ್ರಿ. ಕೈಯಾಡಿಸಿ ಆಮೇಲೆ ಲಾಸ್ಟಿಗೆ ಗೋಡಂಬಿ ಹಾಕೋರಿ. ದ್ರಾಕ್ಷಿ ಹಾಕೋಂಗಿಲ್ಲ ರೀ, ಯಾಕಂದ್ರೆ ಹುಳಿ ಹುಳಿ ಆಕೈತಿ ಅಂಥೇಳಿ ನಾವು ದ್ರಾಕ್ಷಿನ ಸ್ಕಿಪ್ ಮಾಡ್ತೀವಿ. ಬೇಕಂದ್ರೆ ನೀವು ಹಾಕ್ಕೋಬೋದು. ನೋಡಿರಿ, ಸಿಂಪಲ್ಲಾಗಿ ಏನು ಫ್ರೈ ಮಾಡ್ಕೊಲಿಲ್ದಂಗೆ, ತುಪ್ಪ ಯೂಸ್ ಮಾಡ್ಲಿಲ್ದಂಗೆ, ಆಮೇಲೆ ಮುದ್ದೆ ಮುದ್ದೆ ಆಗ್ಲಿಲ್ದ ಶಾವ್ಗಿ ಪಾಯಸ ರೆಡಿ ಆಯ್ತು ರೀ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನಾವಂತೂ ಶಾವ್ಗಿ ಪಾಯಸನ ಮಸ್ತ್ ಎಂಜಾಯ್ ಮಾಡ್ಕೊತ ಕುಡಿದ್ವಿ ರೀ. ನಾವೇನು ಆರ್ಡ್ರ್ ಮಾಡಿದ್ವಲ್ಲ ಅದು ಭಾಳ ಮಸ್ತ್ ಬಂದಿತ್ತು ರೀ. ಏನಂದ್ರೆ ಅದ್ರ ಜೊತೆಗೆ ಎರಡು ಚಾಕು, ಸಣ್ಣ ಸೈಜಿನ ಚಾಕು, ಆಮೇಲೆ ಕತ್ರಿ ಬಂದಿತ್ತು ರೀ, ಆಮೇಲೆ ದೊಡ್ಡ ಚಾಕುನೂ ಬಂದಿತ್ತು ರೀ. ಮಸ್ತ್ ಪ್ರಾಡಕ್ಟ್ ಐತ್ರಿ, ಮೀಶೋದಾಗ ಆರ್ಡ್ರ್ ಮಾಡಿದ್ವಿ. ಹಾಗಾಗಿ ನೀವು ನಿಮಗೂ ಬೇಕಂದ್ರೆ ನಾವೇನು ಮಾಡ್ತೀವಿ, ಲಿಂಕ್ನ ಶೇರ್ ಮಾಡ್ತೀವಿ, ನೀವು ಹೋಗಿ ಆರ್ಡ್ರ್ ಮಾಡ್ಕೋಬೋದು. ನೋಡ್ರಿ, ಶಾವ್ಗಿ ಪಾಯಸ ರೆಡಿ ಆಯಿತು. ಮಸ್ತ್ ಎಂಜಾಯ್ ಮಾಡಿ ತಿಂದ್ವಿ ಮನ್ಯಾಗ ಎಲ್ಲರೂ. ನೋಡಿರಿ, ಈ ಥರ ಏನು ಶಾವ್ಗಿ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಏನಿಲ್ಲ, ಭಾರಿ ಚಂದ ಆಗಿತ್ತು ರೀ. ಸ್ವೀಟು ಕರೆಕ್ಟ್ ಆಗಿತ್ತು, ಅಂದ್ರೆ ಶುಗರು ಕರೆಕ್ಟ್ ಆಗಿತ್ತು, ಭಾಳ ಟೇಸ್ಟಿ ಆಗಿತ್ತು. ಏಲಕ್ಕಿ ಪೌಡ್ರಿಂದ ವಾಸನೆ ಮಾತ್ರ ಮಸ್ತಾಗಿ ಬರಹತ್ತಿತ್ತು. ನೀವು ಮನ್ಯಾಗ ಒಂದ್ಸರಿ ಈ ಶಾವ್ ಈ ಥರ ಶಾವ್ಗಿ ಸಿಕ್ಕರೆ ಖಂಡಿತವಾಗಿ ಟ್ರೈ ಮಾಡಿರಿ. ಇನ್ನೊಂದು ಸರಿ ಹೇಳ್ತೇವೆ ರೀ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. Thank you for watching.